ಮಧೂರು ದೇವಸ್ಥಾನದಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದೆ ಕ್ಷೇತ್ರದ ಸುಂದರವಾದ ಪ್ರತಿಕೃತಿ. ಭಕ್ತರು ನೀಡಿದ ಈ ಅದ್ಭುತ ಕಲಾ ಕಾಣಿಕೆ ನೀವು ನೋಡಲೇಬೇಕು. ಈ ಕುರಿತು ನೋಡೋಣ ಬನ್ನಿ ಒಂದು ವಿಡಿಯೋ ಝಲಕ್.
കേരളത്തിലെ ഏറ്റവും വലിയ ടൈൽസ് ആൻഡ് സാനിറ്ററി വെയർ വിൽപ്പനക്കാരായ A B C Group, A B C Sales Corporation, B C Road, Kasaragod.
ಇತಿಹಾಸ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ಅದ್ದೂರಿಯಾಗಿ ನಡೆದು ಬರುತ್ತಿದೆ. ಈ ಸಂದರ್ಭ ಕ್ಷೇತ್ರದಲ್ಲಿ ಭಕ್ತರನ್ನು ಆಕರ್ಷಿಸುತ್ತಿರುವುದು ಕಲಾವಿದರೊಬ್ಬರು ತಯಾರಿಸಿದ ಅಪೂರ್ವವಾದ ಮಧೂರು ದೇವಸ್ಥಾನದ ಪ್ರತಿಕೃತಿ. ಹೌದು, ಚಿರಂಜೀವಿ ಕುಂಬಳೆ ಕ್ಲಬ್ನ ಸದಸ್ಯ ತ್ಯಾಗರಾಜ್ ಗಟ್ಟಿಯವರ ಕೈಚಳಕದಲ್ಲಿ ಈ ಪ್ರತಿಕೃತಿ ಮೂಡಿಬಂದಿರುವುದು. ಫಾರ್ಮ್ ಶೀಟ್ಗಳನ್ನು ಬಳಸಿ ನಿರ್ಮಿಸಲಾಗಿರುವ ಈ ಪ್ರತಿಕೃತಿಯನ್ನು ಸಂಪೂರ್ಣವಾಗಿ ನಿರ್ಮಿಸಲು ನಾಲ್ಕು ತಿಂಗಳ ಸಮಯ ತೆಗೆದುಕೊಂಡಿದ್ದಾರೆ. ಬಾಲ್ಯದಿಂದಲೇ ಬಸ್, ಲಾರಿ, ಜೀಪ್ನ ಪ್ರತಿಕೃತಿಗಳನ್ನು ಹವ್ಯಾಸವಾಗಿ ತಯಾರಿಸುತ್ತಿದ್ದ ಇವರಿಗೆ ಮಧೂರು ಕ್ಷೇತ್ರದ ನಕ್ಷೆಯನ್ನು ಸುಲಭವಾಗಿ ಬಿಡಿಸಲು ಸಾಧ್ಯವಾಗಿದೆ. ಮಧೂರು ದೇವಸ್ಥಾನದ ಪ್ರತಿಕೃತಿ ಮಾಡುವ ಮೊದಲು ಕುಂಬಳೆ ಅನಂತಪುರ ಅನಂತ ಪದ್ಮನಾಭ ಕ್ಷೇತ್ರದ ಪ್ರತಿಕೃತಿಯನ್ನು ಇವರು ತಯಾರಿಸಿದ್ದಾರೆ. News bureau, Kasaragod.